ಚಿಂಟಿ ಎಲ್ಗೋದ್ಲು? ಮನಿಕೆಂಡವಳೇನು?
ಹ್ಞೂ ಜಾಂಕಂಟಿ, ಮಕ್ಕಂಡಿದ್ದಾಳೆ ಅವಳು. ನನಗೆ ನಿದ್ದೆ ಬರಲಿಲ್ಲ, ಅದಕ್ಕೆ ಅಮ್ಮ ಜಾಂಕಂಟಿ ಮಂತಕ್ಕೆ ಹೋಗು ಜಾಂಕಂಟಿ ಮಂತಕ್ಕೆ ಅಂತ ಅದಕ್ಕೆ ಬಂದೆ.
ಬಿಸಿಲು ಶಾನೆ ಐತೆ, ಎಲ್ಲೂ ಹೋಗ್ಬಾರ್ದು ಬಿಸಿಲಾಗೆ, ಇಲ್ಲೇ ನೆಳ್ಳಾಗೆ ಆಡ್ಬೇಕು. ನೀನು ಮನ್ಕೆಬೇಕಿಲ್ಲ, ಬಿಸಿಲು ಜಾಸ್ತಿ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಬಿಸಿಲು ಕಮ್ಮಿ ಆಗತ್ತಕ್ಕ ಒಂದು ಸ್ವಲ್ಪ ಹೊತ್ತು ಮನಿಕೊಂಡಿದ್ರೆ ಆಮೇಲೆ ಎದ್ದು ಆಡಕ್ಕೆ ಹೋಗ್ಬೋದಾಗಿತ್ತು. ಯಾಕೆ ಮಾಡಿ ತಮ್ಮ ತಿಂಡಿನ?
ಇಡ್ಲಿ ಮಾಡಿತ್ತು ಅಮ್ಮಯ್ಯ.
ಹೌದೇನು, ಇಡ್ಲಿ ಮಾಡಿದ್ದೆ? ಮತ್ತು ನನಗೆ ಕೊಡಲಿಲ್ಲ?
ಬಾ ಹೋಗೋಣ, ತಿನ್ಬರುವಂತ ಬಾ, ಅಮ್ಮ ಐತೆ, ಕೊಡುತ್ತೆ ಇಕ್ಕೊಡುತ್ತೆ, ತಿನ್ಬರುವಂತ ಬಾ.
ಏನು ಬೇಡ, ನಾನು ಸುಮ್ಮನೆ ಹಂಗಂದೆ ತಮಾಷೆಗೆ. ಋತಕನ ಮನಿಕೆಣೈತೆ ಏನೋ ಅಲ್ವೇ?
ಹ್ಞೂ, ಅಮ್ಮನೂ ಮಕ್ಕಳೈತೆ, ಅದಕ್ಕೆ ನಾನು ಇಲ್ಲಿ ಬಂದೆ.
ದುಡ್ಡಿನ ಮಕ್ಕ ಕಾಣ್ದ ಮಾಡ್ದಂಗೆ ಆಡ್ತವೆ ಅಂಜಲೇಕ ಜನ. ದುಡ್ಡು ಏನು ಇವತ್ತಿರುತ್ತೆ ನಾಳೆಗೆ ಹೋಗುತ್ತೆ. ದುಡ್ಡೇನು ಯಾರಿಗೇನೇನೆ ಶಾಶ್ವತ ಅಲ್ಲ. ದುಡ್ಡಿನ ಮಕ ನೋಡಬಾರ್ದು, ಮನುಷ್ಯರ ಮಕ ನೋಡಬೇಕು. ಮನುಷ್ಯರು ಎಂಥವ್ರು ಏನು, ಮನುಷ್ಯರು ಬೇಕಾಗ್ತಾರೆ ಒಂದಲ್ಲ ಒಂದಿನ. ದುಡ್ಡಿನ ಮಕ ನೋಡಬಾರ್ದು ಯಾರೇ ಆಗಲಿ. ಅದೇ ಕಂಡ ಬಿದ್ದಿರ್ತಾವಲ್ಲೇ ತಾರು, ಅಂಥವಕ್ಕೆ ದುಡ್ಡು ಅಂದರೆ ಹಂಗಾಗುತ್ತೆ ಅಷ್ಟೇನೆ. ತಡ ಇಲ್ಲ ದುಡ್ಡು ನೋಡ್ಕೊಂಡು ಇರೋ ಅಂಥವ್ರಿಗೆ ಏನು ಅನ್ಸಲ್ಲ. ಅದೇ ಕಂಡಂಗೆ ಬಿದ್ದಿರ್ತಾವಲ್ಲ, ಅವಕ್ಕೆ ಹಂಗೆ ದುಡ್ಡು ಸಿಕ್ಕಿದ್ರೆ ಏನೋ ಒಂಥರ ನಾವೇ ಚೆನ್ನಾಗಿರೋದು ನಾವೇ ಇದು ಅಮ್ಮಂಗೆ ಆಡ್ತಾವ ಅಷ್ಟೇನೆ. ಅದೇ ಕಂಡಂಗೆ ಬಿದ್ದಿರ್ತಾವಲ್ಲ. ಈ ಜಾನಕಿ ತಗಳೆ, ನಾನೇನೆ 5,000 ಅಲ್ಲ ಅಂದರೆ 10,000 ಕೊಟ್ಟೋಗಕ್ಕಂತ ಬಂದಿದ್ದೀನಿ ನಾನು ನಿನಗೆ. ತಗಳೆ ತಗ. ಏಯ್ ಮುಚ್ಕೊಂಡು ಹೋಗೋದ್ ಕಲಿ, ಸುಮ್ಮನೆ ಇಲ್ಲಿ ನನ್ನ ಹತ್ರ ಕೆಣಿಕೊಂಡು ನೀನು ಮಾತಾಡಕ್ಕೆ ಬರಬೇಡ. ಏನು ನೀನು ಇಲ್ಲಿ ನಾನೇನು ಕೇಳಿದ್ನೆ ನಿನ್ನ? ಹಾಂ, ನಾನು ನಿನಗೆ ದುಡ್ಡು ಕೊಡ್ತೀನಿ ಅಂತಲೂ ಕರೆದಿಲ್ಲ, ನೀನು ನನಗೆ ಕೊಡ್ಬಾರಮ್ಮ ಅಂತ ನಾನು ನಿನ್ನ ಕೇಳೋನು ಇಲ್ಲ, ಮಾತಾಡ್ಸಕ್ಕೆ ಬಂದನೂ ಇಲ್ಲ. ಹೋಗೆ ಮುಚ್ಕೊಂಡು. ಓ ಇಲ್ಲಿ ಮಾತಾಡಕ್ಕೆ ಬಂದಿದೀಯಾ?
ಅಕ್ಕ ನಮ್ಮ ಜಾಂಕಕ್ಕ ಮೇಲೆ ಜಗಳ ಮಾಡೋದು.
ಏಯ್ ಸುಮ್ಮ ಕುಕ್ಕಳೆ ನೀನು, ನಿನಗೇನು ಬೇಕು? ಸಣ್ಣ ಹುಡುಗಿ ಇದ್ದಂಗಿರೆ. ಓಹೋ, ನಿಮ್ಮ ಅಮ್ಮಗಿನ್ನ ಒಂದಿಷ್ಟು ನೀನು ಮುಂದೆ ಇದೀಯಾ, ನೋಡಿದ್ರೆ ಗೊತ್ತಾಗುತ್ತೆ. ಓ ನೀನು ಈ ವಯಸ್ಸಿಗೆ ಹೆಂಗೆ ಆಡ್ತೀಯ ಅಂದ್ರೆ ಮುಂದೆ ನೋಡು ನೀನು. ಥೂ, ಆ ಹುಡುಗಿನ ನಂಬ್ತಾ ಇದೆಯಲ್ಲ, ಸಣ್ಣ ಹುಡುಗಿನ ನಾಚಿಕೆ ಆಗೋದಿಲ್ವೇ ನಿನಗೆ? ಆ ನಿನ್ನಂಗೆ ಮಾಡ್ಕೊಂಡಿದ್ಯೇನೆ ನೀನು? ಸಣ್ಣ ಹುಡುಗಿದ್ದಾಲೂ ಹಿಂಗೆ ಆಡ್ಕೊಂಡ್ ಬಂದಿದ್ಯೇನೋ, ಅದಕ್ಕೆ ಹೇಳ್ತಾ ಇದೀಯ. ಹಾಂ, ನಿನಗೆ ಅದೇ ಇರುತ್ತೆ, ಯಾಕಂದ್ರೆ ನೀನು ಅಂತವಳಲ್ಲ, ನಿನ್ನ ಹತ್ರ ಅಂತ ಬುದ್ಧಿ ಐತಲ್ಲ, ಅದಕ್ಕೆ ಆ ಹುಡುಗಿಗೆ ಹೇಳ್ತಾ ಇದೀಯ. ಥೂ, ಆ ಹುಡುಗಿ ನಂಬಕ್ ನಾಚಿಕೆ ಆಗೋದಿಲ್ವೇ ನಿನಗೆ? ಮುಚ್ಕೊಂಡಿರೆ ಹೋಗೆ. ನಿಂದ 10,000 ಯಾವಳಿಗೆ ಬೇಕು? ಹೋಗೆ ತಕೊಂಡು. ನಾನು ಕೊಡೋದು ಇಲ್ಲ ಇಸ್ಕೊಂಬೋದು ಇಲ್ಲ ಅಂತ ನಾನು ಹೇಳಿರೋದು. ಇಲ್ಲಿ ಬಂದು ಇಲ್ಲಿ ದೊಡ್ಡ ಮಾತಾಡಕ್ ಬಂದವಳು, ಏನು ದುಡ್ಡು ಐತೆ ಅಂತ ಇಲ್ಲಿ ತೋರ್ಸಕ್ ಬಂದಿದ್ದಿ. ಆಗಲೇ ಫೈನಾನ್ಸ್ನವ್ರು ಬಂದು ಬಾಯಿಗೆ ಬಂದಂಗೆ ಬೈದೋದ್ರು. ಅವತ್ತೆಲ್ಗೆ ಹೋಗಿದ್ದೆ ನೀನು? ಮುಂದಾಗಲೇ ಕಟ್ಬೇಕಾಯ್ತು ಕಣೆ ಅದು. ಓಹೋ, ಈಗೆಲ್ಲ ಕತ್ಕೊಂಬಂದು ಯಾರಿಗಾನ ಮೋಸ ಮಾಡಿ ತಗೊಂಬಂದಿರೋ ದುಡ್ಡನಾಗೆ ಇಲ್ಲಿ ನಮ್ಮ ಮುಂದೆ ಜಂಬ ತೋರ್ಸೋದಲ್ಲ, ಇಲ್ಲಿ ಕುಂದಾಡಕ್ ಬರೋದಲ್ಲ. ನಿಂದೆಷ್ಟಾಯ್ತು ಅಷ್ಟು ನೋಡ್ಕೊಂಡು ತೆಪ್ಪನ್ ಬಿದ್ದಿರೋದ್ ಕಲಿ. ನನ್ನ ಹತ್ರ ಆಟ ಆಟ ಆಡ್ಬೇಡ ನೀನು. ಓ ಯಾರ ತಗ ಆಟ ಆಡ್ದಂಗೆ ಮಾತಾಡ್ತಾಳೆ ಮಾತಾ. ಏಯ್ ಏನು ಹಂಗೇನೆ, ಏನೋ 5,000 ರೂಪಾಯಿ ಗತಿ ಇಲ್ಲ ಅನ್ನೋ ಥರ ಆಡ್ದಲ್ಲ, ಇವಳಿಗೆ ಏನು ಕೊಡ ಯೋಗ್ಯತೆ ಇಲ್ಲ ಅನ್ಕಂಡಲ್ಲ. ನೋಡು, 50,000 ದುಡ್ಡು ಸಂಪಾದನೆ ಮಾಡ್ಯವಳೆ, ಬೇಕಾದ್ರೆ ಅದ್ರಾಗೆ 10,000 ನಿನಗೆ ಕೊಡ್ತಾಳೆ ಇಸ್ಕ. ನಿನ್ನಂಥ ಬುದ್ಧಿ ಇಲ್ಲ ಇವಳ್ತಾಗೆ. ಯಾರಿಗೇ ಆಗಲಿ ಬಿಡು, ಕಷ್ಟ ಸುಖಕ್ಕಂತ ಕೊಡಬೇಕು.
ಏನಿವತ್ತಿರುತ್ತೆ ನಾಳೆಗೆ ಹೋಗುತ್ತೆ. ದುಡ್ಡಿನ ಮಕ ನೋಡಲ್ಲ, ನಾವು ಮನುಷ್ಯರ ಮಕ ನೋಡ್ತೀವಿ. ನಾನು ನಿನ್ನಂಥವ್ರ ಮಕ ಎಲ್ಲ ನಾನು ನೋಡಲ್ಲ, ನಾನು ದುಡ್ಡಿನ ಮಕನೇ ನೋಡೋದು. ದುಡ್ಡಿದ್ರೇನೆ ಎಲ್ಲಾನ, ಪ್ರತಿಯೊಂದು ದುಡ್ಡಿದ್ರೇನೆ. ತತ್ತರೆ ತತ್ತರೆ ಕೊಟ್ಟಾಗ ಬನ್ನಿ, ತತ್ತರೆ ಇಲ್ಲಿ, ತತ್ತ ತತ್ತ ಇಲ್ಲಿ. ನೀನು ನಮ್ಮಂತಕ್ ಬಂದು ಕೇಳಿದ್ರೆ ಕೊಡ್ತಿದ್ದೆ. ಹಾಂ, ನಮ್ಮಂತಕ್ ಬಂದು ನೀನು ಕೇಳ್ತೀಯಲ್ಲ, ನನಗೆ ಕಷ್ಟ ಅಂತ ಅವಾಗ ಕೊಡ್ತಿದ್ದೆ ಅಂತ ಹೇಳ್ತಿದ್ ನಾನು. ಫಸ್ಟಿಗೆ ಬಂದಾಗ ಏನಂತ ಹೇಳ್ದೆ? ಕ್ವಾ ದುಡ್ಡಿನ ಮಕ ಕಾಣ್ದಂಗೆ ಆಡ್ತೀಯಾ, ಕೊಡ್ತೀನಿ ದುಡ್ಡ, 5,000 ಅಲ್ದಿದ್ರೆ 10,000 ಕೊಡ್ತೀನಿ ಅಂತ ಅಂದಳು. ಇವಾಗ ಕೊಡು ಅಂದಿದ್ದಕ್ಕೆ ನೋಡಿ ಹೆಂಗೆ ಮಾತಾಡ್ತೀಯ. ನನಗೆ ದುಡ್ಡೇ ಕಣೆ ಮುಖ್ಯ, ನನಗೆ ಮನುಷ್ಯರು ಮುಖ್ಯ ಅಲ್ಲ. ನಿನ್ನಂಥವ್ರು ನನಗೇನು ಮುಖ್ಯ ಅಲ್ಲ. ನಿನ್ನಂಥವಳಿಂದ ಏನೂ ನನಗೆ ಕೆಲಸ ಆಗಬೇಕಾಗಿಲ್ಲ. ನಿನ್ನಂಥವಳಿಂದ ನನಗೊಂದು ರೂಪಾಯಿ ಆದಾಯ ಇಲ್ಲ. ನಿನ್ನಂಥವಳಿಂದ ಒಂದು ಒಳ್ಳೆ ಬುದ್ಧಿ ಕಲಿಯೋಕ್ಕಾಗಲ್ಲ, ನನಗೆ ಏನೂ ಉಪಯೋಗ ಇಲ್ಲ. ಕೆಲ್ಸಕ್ಕೆ ಬರ್ದಿಲ್ದಂಥ ಜನಗಳ ಮುಂದೆ ನನಗೆ ದುಡ್ಡೇ ಮುಖ್ಯ. ಕೆಲ್ಸಕ್ಕೆ ಬರ್ದಿಲ್ಲ ಜನಗಳೇನು ನನಗೇನು ಮುಖ್ಯ ಅಲ್ಲ. ನಿನ್ನಂಥವ್ರು ಒಳ್ಳೆ ಜನಗಳು ಮುಖ್ಯ ನನಗೆ. ಆದರೆ ಋತು ಅಕ್ಕರು, ಅದೃಷ್ಟಕ್ಕನಂಥವ್ರು ಅಂಥವ್ರು ನನಗೆ ಮುಖ್ಯ ಹೊರ್ತು ನಿನ್ನಂಥ ಕಚಡ ಜನಗಳು ನನಗೆ ಮುಖ್ಯ ಅಲ್ಲ. ನನಗೆ ದುಡ್ಡೇ ಮುಖ್ಯ ಕಣೆ, ನನಗೆ ದುಡ್ಡೇ ಮುಖ್ಯ, ನನಗೆ ದುಡ್ಡೇ ದೊಡ್ಡದು. ಇವಾಗ 10 ರೂಪಾಯಿ ಇಲ್ಲ ಅಂತಂದರೆ ಯಾರು ಕೊಡಲ್ಲ. ದುಡ್ಡಿದ್ರೇನೆ ಎಲ್ಲ, ದುಡ್ಡಿನ ಮೇಲೇನೆ ಪ್ರಪಂಚ ನಡಿ. ದುಡ್ಡಿದ್ರೇನೆ ಏನು ಮಾಡೋಕ್ಕಾಗೋದು. ದುಡ್ಡಿನ ಮಕ ಕಾಣ್ದಲಾಡ್ದಂಗೆ ಆಡ್ತೀಯ ಅಂತೀಯಲ್ಲ, ಮತ್ತೆ ನಿನ್ನ ಅವತ್ತು ಯಾಕೆ ಬಂದು ಜಗಳ ಮಾಡಿದ್ರೆ ಹೇಳು? ದುಡ್ಡಿನ ಮಕ ಕಂಡಿರಲ್ ಮತ್ತೆ ಕಟ್ಬೇಕಾಗಿತ್ತು. ಫೈನಾನ್ಸ್ನವ್ರು ಬಂದು ಬಾಯಿಗೆ ಬಂದು ನಂಗೆ ಹೋಗ್ತೋದ್ರಲ್ಲಿ ಅವತ್ತೆಲ್ಗೆ ಹೋಗಿತ್ತೆ ಈ ಪವರು? ಓಹೋ, ಇವಾಗ ತೋರ್ಸಕ್ಕೆ ಬಂದವಳೆ ಈಗ. ಓಹೋ ಅಂತ ಕಂಡಿರಳ ಅವತ್ತು ಕಟ್ಬೇಕಾಗಿತ್ತು, ಮಾನ ಮರ್ಯಾದೆ ಉಳಿಸ್ಕೋಬೇಕಾಗಿತ್ತು. ಈಗ ಬಂದವಳು ಮಾತಾಡಕ್ಕೆ ಟರ್ಕಿ. ಯಾಕೆ ಜಾನಕಿ, ಏನಾಯ್ತು? ನಾನು ನೋಡೋ ಅದೃಷ್ಟಕ್ಕ, ನಾನು ಇವ್ರನ್ನ ಮಾತಾಡ್ಸಿಲ್ಲ. ನಾನು ಋತಕ್ಕನ ಮಗಳು ತಾಗೆ ಇಲ್ಲಿ ಮಾತಾಡ್ತಾ ಕೂತ್ಕೊಂಡಿದ್ದೀನಿ ಮಿಂಚು ಹತ್ರ. ಬಂದ್ಬಿಟ್ಟು ದುಡ್ಡಿನ ಮಕ ಕಾಣ್ದಳಾಡ್ದಂಗೆ ಆಡ್ತೀಯ, ತಗೊಳ್ಳಿ ನಾನೇ 5,000 10,000 ಕೊಡ್ತೀನಿ ನಿನಗೆ, ಬಿಸಾಕ್ತೀನಿ ಅಂತ ಕೇಳ್ತಾ ಇದ್ದಾಳೆ. ಅದಕ್ಕೆ ನಿಂದೆ ಯಾವಳಿ ಬೇಕು ಹೋಗಿ ದುಡ್ಡು ಅಂತ ಅಂದಿದ್ದಕ್ಕೆ, ಹಂಗೆ ಹಿಂಗೆ ನೀನು ಕಂಡಿಲ್ಲ ದುಡ್ಡ, ನೋಡು ನನ್ನ ಕಷ್ಟಕ್ಕೆ ನೀನು ಕೊಡಲಿಲ್ಲ, ನಾನು ಕೊಡ್ತೀನಿ ಇವತ್ತಂದ್ಲು. ಕೊಡು ಅಂದರೆ ಕೊಡಲ್ಲ ಇಂತಿ. ಹ್ಞೂ, ಕೊಡು ಅಂದರೆ ಕೊಡಲ್ಲ. ಮತ್ತೆ ನಮಗೆ ದುಡ್ಡು ಬೇಕು, ನಮಗೆ ದುಡ್ಡೇ ಮುಖ್ಯ, ಕೊಡು ಮತ್ತೆ ಕೊಡ್ತೀನಿ ಅಂತಂದಲ್ಲ. ಯಾರು ಕೊಟ್ಟರು ನಾವು ದುಡ್ಡು ಬೇಡ ಅಂಬಲ್, ಕಣ್ಣಿಗೆ ಹೊತ್ಕೊಂಡು ಇಕ್ಕೊಂತೀನಿ ನಾನು. 1 ರೂಪಾಯಿ ಯಾರೇ ಕೊಡಲಿ ಕಣ್ಣಿಗೆ ಹೊತ್ಕೊಂಡು ಇಕ್ಕೊಂತೀನಿ, ನನಗೆ ದುಡ್ಡೇ ಮುಖ್ಯ, ಕೊಡು ಮತ್ತೆ. ಓ ಮಾತಾಡ್ತಾಳೆ ಅವ್ರು ಹಂಗೆ. ಮತ್ತೆ ಅವನಿದ್ದಾಗ ಬರಲ್ಲ, ಅವನಿಲ್ದಾಗ ನಿಂತ ಮಾತಾಡಕ್ಕೆ ಬರ್ತಾರೆ. ಇಲ್ಲದ್ದು ಬದುಕಿಲ್ದವ್ರಿಗೆ ಅದೇನೋ ಮಾಡಿದ್ರು ಅಮ್ಮಂಗೆ ಅಷ್ಟೇನೆ. ಬದುಕಿಲ್ಲ ಏನು ಮಾಡೋಕ್ಕಾಗಲ್ಲ ಇವ್ರಿಗೆ. ಕೆಲಸ ಇದ್ದಾರಾದ್ರೆ ಅವ್ರವ್ರ ಕೆಲಸ ನೋಡ್ಕೊಂಡು ಯಾರ ಬಗ್ಗೆನೂ ಕಂಡವ್ರ ಬಗ್ಗೆ ಯೋಚನೆ ಮಾಡಲ್ಲ. ಕೆಲಸ ಇದ್ದವ್ರು ಇನ್ನೊಬ್ರ ಬಗ್ಗೆ ಯೋಚನೆ ಮಾಡಲ್ಲ, ಅವ್ರು ಆಯ್ತು ಅವ್ರ ಕೆಲಸ ಆಯ್ತು ಅನ್ನಂಗಿರ್ತಾರೆ. ಈ ಕೆಲಸ ಇಲ್ದವ್ರೇನೆ ಇಂಥದ ಇನ್ನೊಬ್ರ ಬಗ್ಗೆ ಮಾತಾಡ್ಕೊಂಡು ಇಲ್ಲದೆಲ್ಲ ತಾರ ತೆಗಡಿ ತಂದಿಕ್ಕೋ ಅದಕ್ಕೂ ಇದಕ್ಕೂ ಬತ್ತಿರ್ತಾರೆ. ಸುಮ್ಮನೆ ಹೋಗತ್ ಕಲೀರಿ. ಅವನಿದ್ದಾಗ ಬಂದು ಮಾತಾಡ್ರಿ, ನೀವೇನು ಮಾತಾಡೋದಿದ್ರು. ಅವಳು ಬಸ್ರಿ ಹೆಂಗ್ಸ್ ಬಸ್ರಿ ಹೆಂಗ್ಸ್ದಾಗೆ ಹಿಂಗೆ ಜಗಳ ಮಾಡೋದು, ಹಿಂಗೆಲ್ಲ ನೀವು ಇಲ್ಲೂ ಟೆನ್ಷನ್ ಕೊಡೋದು ಅದೆಲ್ಲ ಮಾಡಿ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ. ಯಾರಿದ್ದಾಗಲೂ ಬಂದು ಮಾತಾಡ್ತೀವಿ, ನಾವೇನು ಹೆದ್ರಿಕಮಲ್ಲ. ಓ ನೀನು ಒಳ್ಳೆ ಇವಳ ಪರವಾಗಿ ಅವನ ಪರವಾಗಿ ಒಳ್ಳೆ ಸೆನಕ್ ಬತ್ತೀಯಮ್ಮ. ಹಾಂ, ನೀನು ಭಾರಿ ಇದೀಯ. ಅಬ್ಬಾ ಅಬ್ಬಾ ಅಬ್ಬಾ, ನೋಡಕ್ಕೆ ಹಿಂಗಿದೀಯಾ, ಭಾರಿ ಇದೆಯಾ ಕಣೆ ನೀನು. ಮುಚ್ಚೆ ಸಾಕು, ಭಾರಿ ಇದೆಯಾ ಪಾರಿ ಇದೆಯಾ ಅಂತ ಎಲ್ಲ ಮಾತಾಡಿದ್ರೆ ಸರಿ ಹೋಗಲ್ಲ. ಓ ನೆಟ್ಟಗೆ ಮಾತಾಡು. ಹ್ಞೂ ಕಣೆ, ನಾನು ಹಂಗೆ ಇರೋದು. ಅವ್ರ ಸುದ್ದಿಗೆ ಬಂದಿದ್ಯಾ ಅಂದ್ರೆ ನಮ್ಮನೆ ಸುದ್ದಿಗೆ ಅವ್ರು ಯಾರನ್ನ ಬಂದವರು ಅಂದ್ರೆ ಅವರು ನನಗೆ ಸಪೋರ್ಟ್ ಮಾಡ್ತಾರೆ. ಅವಳ ಸುದ್ದಿಗೆ ಯಾರಾದರೂ ಹೋಗ್ಯಾರಂದ್ರೆ ನಾನು ಅವಳಿಗೆ ಸಪೋರ್ಟ್ ಮಾಡ್ತೀನಿ. ನಾವು ಯಾವಾಗ್ಲೂ ಹೊಂದಾಣಿಕೆಯಿಂದ ಹಿಂಗೆ ಇರೋದು. ಇರಮ್ಮ, ಯಾರು ಬೇಡ ಅಂದ್ರು ಇರು. ಹಾಂ, ಯಾರು ಬೇಡ ಅಂದ್ರು ನಿನ್ನ ಪಾಡಿಗೆ ನೀನು ಇರು, ಯಾರು ಬೇಡ ಅಂದಿಲ್ಲ ನಿನ್ನ. ಓ ಸೇನಕ್ಕಿರಳ್ನ.
ಯಾಕೆ ಮಾತಾಡೋದು? ಇಲ್ಲಿಂದ ಮುಚ್ಕೊಂಡು ಹೋಗ್ರಿ, ನೀವು ಮಾತಾಡಬೇಡ್ರಿ. ನನ್ನ ಹತ್ರ ಮಾತಾಡಿದ್ರಂದ್ರೆ ಸರಿ ಹೋಗೋದಿಲ್ಲ. ನೀವಾಯ್ತು, ನಿಮ್ಮ ಕೆಲಸ ಆಯ್ತು, ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ಇಲ್ಲಿಂದ ಹೋಗ್ತಾ ಇರಬೇಕು. ನನ್ನ ಹತ್ರ ಜಾಸ್ತಿ ಮಾತಾಡಬೇಡ್ರಿ ನೀವಿಬ್ರು, ಹೇಳಿರ್ತೀನಿ. ಯಾರ ತಗ ಮಾತಾಡ್ದಂಗೆ. ದುಡ್ಡು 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 ಅಂತ ಇಲ್ಲಿ ತೋರ್ಸಕ್ ಬರ್ಬೇಡ್ರಿ. ಏನೋ 50,000 ಸಿಕ್ಕಿರೋದಕ್ಕೆ ಹೆಂಗೆ ಆಡ್ತಾ ಇದ್ದೀರಿ ನೀವು?
ಯಾಕೆ ಅದೃಷ್ಟ, ಏನಾಯಿತು?
ಅಲ್ಲ ನೋಡು, ಸಂಜೆ ಇಲ್ದಾಗ ಬಂದು ಇವಳು ನಂಗೇನೆ ದುಡ್ಡು ಬೇಕೇನೆ, ದುಡ್ಡಿನ ಮಕ ಕಂಡಾಡ್ದಂಗೆ ಆಡ್ತೀನಿ, ಕೊಡ್ತೀನಿ ತಗೊಳ್ಳಿ ಅಂತೇಳಿ ಇಲ್ಲಿ ಮಾತಾಡಕ್ಕೆ ಬಂದವ್ರೆ. ದುಡ್ಡು ಐತೆ ಅಂತ ಇಲ್ಲಿ ಇಲ್ಲಿ ತೋರ್ಸಕ್ಕೆ ಬಂದವ್ರು ಜಾನಕಿ ಮುಂದೆ. ಅದಕ್ಕೇನೆ ಅವಳು ನೀವು ಕೊಡಾರ್ನ ಬೇಡ ಅಂಬಲ್ಲ, ತತ್ತಾರ್ರಿ ಅಂತ ಅವಳು. ಇವಾಗ ಮಾತ್ರ ಅದಕ್ಕೆ ಕೊಡಲ್ಲ ಅಂತ ಇದ್ದಾರೆ. ಕೊಡೋಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ನಿಮ್ಮ ನೀವು ಸಾಲ ತೀರಿಸ್ಕೊಂಡು ನಿಮ್ಮ ನಿಮ್ಮ ತಗ್ ಮುಚ್ಕೊಂಡ್ರೆ ಸಾಕಾಗೈತಿ. ಬ್ಯಾರೆಯವ್ರಿಗೇನು ಕೊಡಕ್ಕೆ ಬಂದಿದ್ರ? ಹಾಂ, ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ತೆಪ್ಪ ನೀರತ್ ಕಲ್ಕಡ್ರಿ. ನಿಮಗೆ ಏನು ಹೇಳ್ಬೇಕು ಒಂದು ಅರ್ಥ ಆಗಲ್ಲ. ಹೋಗಿ ಸುಮ್ಮನೆ, ಜಾಸ್ತಿ ಮಾತಾಡಬೇಡ.
ಸುಮ್ಮನೆ ಏನು ತಲೆ ಕೆಡಿಸ್ಕೊಂತೀಯ ಜಾನಕಿ? ಅಂಥವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ನೀನಾಯ್ತು ನಿನ್ನ ಕೆಲಸ ಆಯಿತು ಅಮ್ಮಂಗಿರಬೇಕು. ಈಗ ಜನ ಇಲ್ಲೂ ಟೆನ್ಷನ್ ಕೊಡಕ್ಕೆ ಬರ್ತಾರೆ. ಏನಾರು ಒಂದು ಮಾಡ್ತಾ ಚೆನ್ನಾಗಿದ್ದಾರೆ ಅಂತಂದರೆ ಕಾಲೆಳಿಯಕ್ಕೆ ಬರ್ತಿರ್ತಾರೆ. ಕಾಲೆಳಿಯೋ ಜನ ಯಾವಾಗಲೂ ಕಾಲು ಕೆಳಗಿರ್ತಾರೆ. ನಾವು ನಮ್ಮ ಕೆಲಸ ನಾವು ಮಾಡ್ಕೊಂಡು ತೆಪ್ಪನಿರ್ಬೇಕು. ನಡಿ ನಡಿ ನಡಿ, ಒಳಗೆ ನಡಿ. ಸುಮ್ಮನೆ ಎದ್ದು ಬೈಲ, ನಮ್ಮ ಮನೆ ತಕ ಹೋಗೋಣ ಬಾ. ಬಾರಮ್ಮ ಮಿಂಚು.
ಇವನ್ ಬೇರೆ ಹಬ್ಬ. ಏಯ್, ಹೆಂಡ್ತಿನ ಸರಿಯಾಗಿ ಇಕ್ಕ್ಯಾ. ಹೆಂಡ್ತಂಗೆನೆ ಬಾಯಿಗೆ ಬಂದಂಗೆ ಮಾತಾಡ್ತಾಳಲ್ಲ ನಿನ್ನ ಹೆಂಡ್ತಿ. ನಮ್ಮನೆ ಸುದ್ದಿ ಅವಳಿಗೇನೋ ಬೇಕು? ಹಾಂ, ಏನು ಬೇಕು ಅವಳಿಗೆ ನಮ್ಮ ಸುದ್ದಿ? ಸುಮ್ಮನಿರಲ್ಲ, ಇಲ್ಲದ್ ಬಂದು ತಾರ ತೆಗಳಿ ತಂದಿಕ್ತಾಳೆ ಬರೇನಿ.
ಟೋ, ನೀನೇನಂದ್ರೆ ನಾನು ತಲೆ ಕೆಡಿಸ್ಕೊಂಬಲ್ಲ. ನನ್ನ ಹೆಂಡ್ತಿ ಯಾವತ್ತಿದ್ರು ಒಳ್ಳೆಯವಳೆ. ನಾನು ನನ್ನ ಹೆಂಡ್ತಿ ಯಾವತ್ತಿದ್ರು ಚೆನ್ನಾಗಿರ್ತೀವಿ. ನಾನು ನನ್ನ ಹೆಂಡ್ತಿ ಹೆಂಗಿರ್ಬೇಕು ಅಂಬೋದು ನನಗೆ ಗೊತ್ತೈತೆ. ನೀವೆಲ್ಲ ಏನು ನನಗೆ ಹೇಳ್ಬೇಕಾಗಿಲ್ಲ. ಏನೋ ನಿಮ್ಗೇನೋ ಎಡಗ್ರಾಶಾರ. ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ. ಓಹೋ, ಕೊಡೋಕ್ಕಾಗಲ್ಲ, ಕೊಡೋ ಯೋಗ್ಯತೆ ಇಲ್ಲ, 500 ರೂಪಾಯಿನೂ ಕೈ ಬಿಟ್ಟು ಕೊಡಲ್ಲ, ಇನ್ನು ಕೊಡಬೇಕೆ ಅಂತ ಕೇಳ್ತಿರಲ್ಲ. ನಿಮ್ಗೇನು ಅನ್ಬೇಕು ಅಂಬೋದೇ ಅರ್ಥವಾಗಲ್ಲ.
ಅಯ್ಯೋ, ಚೆನ್ನಾಗಿರ, ಎಲ್ಲರೂ ಚೆನ್ನಾಗಿರ್ತಾರೆ ಈ ಕಾಲದಾಗೇನು. ಎಲ್ಲರೂ ಸೆಂದಕ್ಕೆ ಇರೋದೇನು? ನೀನು ನಿನ್ನ ಹೆಂಡ್ತಿ ಒಬ್ರೇನಿ ಸೆಂದಕ್ಕಿರೋದು? ಎಲ್ಲರೂ ಘನವಾಗಿರ್ತಾರೆ. ಇಲ್ಲೋಡಿ, ಎಲ್ಲರೂ ಅವತ್ತಿಂದ ಅವತ್ತು ಊಟ ಮಾಡ್ತಾರೆ, ಎಲ್ಲರೂ ನೆಮ್ಮದಿಗೆ ಇರೋದು. ನೀನು ಅಂದ್ಕೊಂಡಿರ್ಬೋದು ನನ್ನಂಗೆ ಯಾರೂ ಇಲ್ಲ ಅಂತ. ನಿನಗೇನು ಅಪ್ಪನಾಗಿರೋರು ಇದ್ದಾರೆ. ಹ್ಞೂ, ನೀನು ಅದೇನೋ ತಿಳ್ಕೊಂಡಿದೀಯ. ಅವತ್ತು ನಾವಿಲ್ಲ ಅಂದಿದ್ದಕ್ಕೆ ಇವತ್ತು ನಾನು ದುಡ್ಡು ಕೊಡ್ತೀನಿ ಅಂತ ಬಂದವಳು. ನಾನು ಅದಕ್ಕೆ ಇಸ್ಕೊಂಡು ದೇವಸ್ಥಾನಕ್ಕೆಲ್ಲಾದ್ರೂ ಹಾಕನ ಕೊಡು ಅಂತಂದರೆ ಹ್ಞೂ ಕೊಡಲ್ವಂತೆ. ನಾನು ಅವಳ ಮನೆ ಬಾಗಿಲಿಗೆ ಹೋಗಿ ಕೇಳಿದಾಗ ಕೊಡ್ತಾಳಂತೆ. ಉಲ್ಟಾ ಹೊಡಿತಾಳೆ. ಕೇಳು ತತ್ತ ಅಂದಿದ್ದಕ್ಕೆ ಇಸ್ಕೊಂಬಲ್ಲ ಅನ್ಕೊಂಡು ಕೇಳಕ್ಕೆ ಬಂದವಳೆ. ಆದ್ರೆ ನಾನು ತತ್ತ ದುಡ್ಡು ಯಾಕೆ ಬೇಡ ಅಂಬನ? ದುಡ್ಡು ಯಾಕೆ ಕೊಟ್ರೆ ಬೇಡ ಅನ್ಬಾರ್ದು, ಕಣ್ಣು ಗೊತ್ಕೊಂಡು ಇಕ್ಕೋಬೇಕು, ಆವಾಗಲೇ ಒಳ್ಳೇದಾಗದ. ನಾನು ಅದಕ್ಕೆ ತತ್ತ ಅಂತ ಹೇಳ್ದೆ, ಕೊಡಲೇ ಇಲ್ಲ. ಅದೇ ತಗೊಂಡು ಸುಮ್ಮನೆ ನೀವು ಹೋಗಕ್ಕೆ ನೋಡ್ತಾರೆ. ಹಾಂ, ಇಂಥವ್ರು ಯಾಕೆ ಇಲ್ಲದ್ದೆಲ್ಲನ ಇಲ್ಲಿ ಮಾತಾಡ್ಬೇಕು ಬಂದು? ತರ್ಗೆ ಏನು ಹೇಳ್ಬೇಕು ಏನೋ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.